ಓ, ಏನು ವಿಶೇಷ ಇದೆ? ನಾನೇ ನೋಡಿಲ್ಲ ಇನ್ನು. ಹಾಂ
ಆಡಿಯನ್ಸ್ಗೆ ರಿವೀಲ್ ಮಾಡ್ತೀವಿ ಏನು ಅಂತ.
ಯಾರಿಗೂ ಗೊತ್ತಿಲ್ಲ.
ಹಾಂ,
ಯಾಗಲೇ ಮಾಡೋಕ್ಕಾಯ್ತು.
ಹೇಳ ಚೇಂಜ್ ಮಾಡ ಅಂತ ನಾನು
ಪ್ರ್ಯಾಂಕ್ ಮಾಡಿದ್ವಿ ಇವ್ರಿಗೆ ಬಂದ ತಕ್ಷಣ.
ನಾನು ಏನ್ ಹೇಳಿದ್ದೆ ಅಂತ ಅಂದ್ರೆ ಏನ್ ಹೇಳಿದ್ದೆ ಅಂತಂದ್ರೆ
ನಮ್ಮ ಅಪ್ಪನ ಅಬ್ಸರ್ವ್ ಮಾಡ್ತಾರೆ ನೋಡು ಅಂತೆ.
ನಮ್ಮ ಮಮ್ಮಿದು
ನಿನ್ನದೆಲ್ಲ ನನ್ನದು, ನನ್ನದೆಲ್ಲ ನಿನ್ನದು ಅಂತ ಬಿಟ್ಟೋಗಿದ್ರು.
ಇದು ಒಳ್ಳೆ ಬೆಡ್ಶೀಟ್ ಬಟ್ಟೆ ಥರ ಇಲ್ವಾ ಗೈಸ್?
ಹಾಂ,
ತಿನ್ನು, ಸ್ವಲ್ಪ ಕಮ್ಮಿ ತಿನ್ನಬೇಕು ಜೊತೆ ಕರ.
ತಿನ್ನೋದು. ಹಾಂ.
Congratulations guys
Thank you.
Thank you.
on your. ಅಯ್ಯೋ ಅಮ್ಮ.
ಅದೊಂದೇ ಬರೋದು ನಿಜ, ಅದೊಂದೇ ಬರೋದು.
ಹೇಳಂಗಿಲ್ಲ ಗೈಸ್.
ವಯಸ್ಸಾಗಿರೋ ಜೋಡಿಗೆ ಬುಲೆಟ್ ಬುಲೆಟ್ ಕೊಡ್ಕಳ್ಸಿ ನಿಮ್ಮ ಅಪ್ಪಗೆ.
ಓ, ಏನು ವಿಶೇಷ ಇದೆ? ನಾನೇ ನೋಡಿಲ್ಲ ಇನ್ನು.
ಸರ್ಪ್ರೈಸ್.
ಸರ್ಪ್ರೈಸ್ ಕೇಕು.
ಏನ್ ನೋಡಿ
ಏನಿದು? ಐವತ್ತು ಐವತ್ತು ಕೆ ಐವತ್ತು ಆಯ್ತಾ?
ನೋಡ್ಲಿಲ್ವಾ?
ಓಕೆ, ನೋಡಿಲ್ಲ ನಾನು.
ಅವ್ರಿಗೆ ಯಾವ್ದು ಏನಂತಾನೆ ಗೊತ್ತಿಲ್ಲ.
ಹಾ, ನಮ್ದು
ಇಲ್ಲ, ನಮ್ಮ ಆಡಿಯನ್ಸ್ಗೂ ಗೊತ್ತಿರಲ್ಲ,
ಹಾಂ
ಆಡಿಯನ್ಸ್ಗೆ ರಿವೀಲ್ ಮಾಡ್ತೀವಿ ಏನು ಅಂತ.
ಯಾರಿಗೂ ಗೊತ್ತಿಲ್ಲ.
ಹಾ,
ಹಾಂ,
ರಿವೀಲ್ ಮಾಡ್ತೀವಿ. ಇನ್ನೂ ವ್ಲಾಗೇ ಶುರು ಮಾಡಿಲ್ಲ, ವ್ಲಾಗ್ನ ತಡರಾತ್ರಿ ಶುರು ಮಾಡ್ತಿದ್ದೀವಿ ಈಗ ಜಸ್ಟು.
ಎಸ್.
ನಮ್ಮ ಅಪ್ಪ ಅಮ್ಮ ಬಂದವ್ರು ನೋಡಿ,
ನಾವು ಸೇರ್ಕೊಂಡಿದ್ದೀವಿ.
ಹ್ಮ್ ಕೇಕ್ ಕಟ್ ಮಾಡಕ್ ಬಂದಿಲ್ಲ ಅವರು, ಕೋಇನ್ಸಿಡೆನ್ಸ್ ಬಂದ್ಬಿಟ್ಟಿದ್ದಾರೆ.
ಸೆಲೆಬ್ರೇಷನ್ ಇವರು ಸೇರ್ಕೊಂಡಾರೆ. ನಾಳೆ ಅವ್ರಿಗೊಂದು ಮದುವೆ ಇದೆ ಬೆಳಿಗ್ಗೆನೆ, ಅದಕ್ಕೋಸ್ಕರ ಬಂದಿದ್ದಾರೆ.
ಹ್ಮ್
And welcome back to Saga Stories.
Welcome back.
ಹ್ಞೂ ಏನು ಸೆಲೆಬ್ರೇಷನ್, ಏನು ಕೇಕು, ಕೇಕ್ ಮೇಲೆ ಏನು ಬರ್ತಿದೆ? Celebrating fifty K
fifty K
fifty K
Celebrating fifty K ಆದ್ರೆ ಸಾಗಾ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ ಅಲ್ಲ, ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲ.
ಅಂತ
ಇದು ಬಂದು ನಾವು ವ್ಲಾಗ್ ಸಾಗ ಅಂತ ನಮ್ಮ ಪೇಜ್ ಹೇಳ್ತಿದ್ವಿ. ನಾವಲ್ಲಿ ಅಲ್ಲೂ ವಿಡಿಯೋಸ್ ಎಲ್ಲ ಮಾಡ್ತೀವಿ. ಸೊ ಮೈಸೂರು ಕಾಂಟೆಂಟ್ ಮಾಡ್ತೀವಿ, ಟ್ರಾವೆಲ್, ಲೈಫ್ ಸ್ಟೈಲ್, ಫುಡ್ ಎಲ್ಲ ರೀತಿ ಕಾಂಟೆಂಟ್ ಮಾಡ್ತೀವಿ.
ಅಂದರೆ ಮೈಸೂರು ಕಾಂಟೆಂಟ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆ page fifty K complete ಆಗಿದೆ guys.
ಆ page after all the struggles ಇವತ್ತು ಫಿಫ್ಟಿ ಕೆ ಕಂಪ್ಲೀಟ್ ಆಗಿದೆ. ನಾವು ನಿನ್ನೆ ಕಂಪ್ಲೀಟ್ ಆಯಿತು ಫಿಫ್ಟಿ ಕೆ. ಸೊ
ಐವತ್ತು ಸಾವಿರ ಫಾಲೋವರ್ಸ್ ಕಂಪ್ಲೀಟ್ ಆಗಿದೆ ವ್ಲಾಗ್ ಸಾಗ ಅನ್ನೋ ಪೇಜು.
ಅದಕ್ಕೋಸ್ಕರ ಈ ಒಂದು ಚಿಕ್ಕ ಸೆಲೆಬ್ರೇಷನ್ ಮಾಡ್ತಾ ಇದೀವಿ.
ಸೆಲೆಬ್ರೇಷನ್ನು, ಆ ಸೆಲೆಬ್ರೇಷನ್ಗೆ ಇವರು ಸಡನ್ನಾಗಿ ಸೇರ್ಕೊಬಿಟ್ರು,
ಅನ್ಎಕ್ಸ್ಪೆಕ್ಟೆಡ್ ಆಗಿ ಸೇರ್ಕೊಂಡು.
ಗೆಸ್ಟ್ ಆಗಿದ್ದೀವಿ ಆ ಸೆಲೆಬ್ರೇಷನ್ಗೆ.
ಅನ್ಎಕ್ಸ್ಪೆಕ್ಟೆಡ್. ಕೇ ಆ ಕೇಕ್ ಮೇಲೆ ಇವ್ರ ಹೆಸರು ಬಿತ್ತು.
ಓಕೆ, ಹಾಂ, ಅದೇ.
ಈಗ ಸೆಲೆಬ್ರೇಟ್ ಮಾಡಬೇಕು.
ಹ್ಞೂ,
ಆ್ಯಂಡ್ ಬ್ಲಾಗ್ ಸಾಗನ ನಾವು ಸದ್ಯದಲ್ಲೇ ಮೈಸೂರು ಸಾಗ ಅಂತ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಪೇಜ್ ನೇಮ್ನ.
Yeah, V L O G vlog Saga ಅಂತ ಪೇಜ್ ಇರೋದು.
ಏಯ್,
ಸೊ ಅದನ್ನ ನಾವು ಮೈಸೂರು ಸಾಗ ಅಂತ ಚೇಂಜ್ ಮಾಡ್ತಾ ಇದೀವಿ. Because ನಾವು ಇನಿಷಿಯಲಿ ಆಲ್ ಓವರ್ ಲೈಕ್ Karnataka ನಾವು ವಿಡಿಯೋಸ್ ಮಾಡ್ತೀವಿ, ಆ ಲೈಫ್ ಸ್ಟೈಲ್ ಟ್ರಾವೆಲ್ ಬಗ್ಗೆ ಇರುತ್ತೆ ಅಂತ ಆ ಪೇಜ್ ಓಪನ್ ಮಾಡಿದ್ದು. ಆದ್ರೆ ನಾವು ಕಪಲ್ ಆದ್ಮೇಲೆ ನಮ್ದು ಸಾಗಾ ಸ್ಟೋರೀಸ್ ಬಂದಿದ್ರಿಂದ ಸೊ ಇದ್ರಲ್ಲಿ ಆ ಥರ ಕಂಟೆಂಟ್ ಎಲ್ಲ ಇರುತ್ತೆ, ನಾವು ಹೊರಗಡೆ ಟ್ರಾವೆಲ್ ಮಾಡೋದೆಲ್ಲ.
ಆ್ಯಂಡ್ ಅದರಲ್ಲಿ ಬರೀ ಮೈಸೂರೇ, ನಾವು ಇದುವರೆಗೂ ಬರೀ ಮೈಸೂರು ವೀಡಿಯೋಸ್ ಹಾಕಿರೋದು.
ವ್ಲಾಗ್ ಸಾಗ ಇದುವರೆಗೂ ಬರೀ ಮೈಸೂರು ಮೈಸೂರು ರಿಲೇಟೆಡ್ ವಿಡಿಯೋಸೇ ಹಾಕಿದೀವಿ. ಒಂದು ಸೆವೆನ್ ಫಿಫ್ಟಿ ವಿಡಿಯೋಸ್ ಏನೋ ಹಾಕಿದೀವಿ. ಸೊ ಅದೆಲ್ಲ ಮೈಸೂರು ರಿಲೇಟೆಡ್ ಇದೆ.
ಸೆವೆನ್ ಹಂಡ್ರೆಡ್ ಪೋಸ್ಟ್ ಹಾಕಿದ್ದೀವಿ.
ಸೊ ನಾವು
ಸೊ ಅದಕ್ಕೆ ಅದನ್ನ ಡೆಡಿಕೇಟೆಡ್ ಆಗಿ ಮೈಸೂರು ಸಾಗ ಅಂತ ಚೇಂಜ್ ಮಾಡ್ತಾ ಇದ್ದೀವಿ. ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ.
ಅಂಡ್ ಮೈಸೂರು ಜನನೇ ನಮ್ಮ ಪೇಜ್ನ ಜಾಸ್ತಿ ಫಾಲೋ ಮಾಡ್ತಾ ಇಲ್ಲ. ಸೊ ಅದಿರ್ಲಿ, ಮೈಸೂರು ಅಂತ ಇದ್ರೆ ನಾವು ಕಾಂಟೆಂಟ್ ಮಾಡ್ತಿರೋದೇ ಮೈಸೂರು. ಸೊ ಅವ್ರ ಮೈಸೂರು ಆಡಿಯನ್ಸ್ ಎಲ್ಲ ರೀಚ್ ಆಗಲಿ ಅಂತ.
ಸೊ ಬನ್ನಿ ಇವಾಗ ಸೆಲೆಬ್ರೇಟ್ ಮಾಡೋಣ. ಫಾಲೋ ಮಾಡ್ತಾಯಿಲ್ಲ ಅಂದರೆ ಮೈಸೂರು ಸಾಗನ ಫಾಲೋ ಮಾಡಿ. ಏನಂತ ಎಷ್ಟು ಕೋಟೆ ಸಾ ಅಂತ, ಎಷ್ಟು ಕೋಟೆ ಸಾಗ.
ಎಚ್ ಡಿ ಕೋಟೆ ಅಂತ ಹಾಕ.
Vlog Saga is ನಾವು ಮೈಸೂರು ಸಾಗ.
ಸುರು ಸಾಗ ಮೈಸೂರಲ್ಲೇ ಸೇರ್ಕತ್ತಲ್ಲ ಕೋಟೆ.
ಇದು ಜಿಲ್ಲೆ ಇವತ್ತು ತಾಲೂಕು ನೀವಲ್ಲ.
ಹ್ಞೂ, ತಾಲೂಕು ಕೋಟೆ ಸಾಗ ಅಂತ ಮಾಡಿದ್ರೆ ಮೈಸೂರವ್ರು ಫಾಲೋ ಮಾಡಲ್ಲ, ಕೆ ಆರ್ ನಗರದವ್ರು ಫಾಲೋ ಮಾಡಲ್ಲ.
ಹ್ಞೂ ಹಾಂ, ಮೈಸೂರು
ಮೈಸೂರು ಆದರೆ ಎಲ್ಲರೂ ಫಾಲೋ ಮಾಡ್ತಾರೆ.
ನಮ್ಮ ಹಳ್ಳಿಯವ್ರು ಯಾವ ಸಪ್ಪಾಲ ಮಾಡಾಗ. ಹ್ಞೂ, ನಮ್ಮ ನಮ್ಮೂರ ಹೆಸರು ಹೇಳಲ್ವ ಇವ ಅಂತಾರೆ.
ಅಲ್ಲ, ಕೆ ಆರ್ ನಗರದವರು ಎಲ್ಲ ಬಿಟ್ಟೈತಾರಲ್ಲ,
ಹಾಂ,
ನಾವು ಕೋಟೆ ವಿಡಿಯೋ ಮಾಡೋದೇ ಇಲ್ವಲ್ಲ ಒಂದುವೇ.
ಇದು ಬೇರೆ, ಇದು ನಾವು ಮಾಡ್ತಾ ಇರೋದೇ ಬೇರೆ. ಮೈಸೂರಲ್ಲಿರೋ ಶಾಪ್ಸು, ಹೋಟೆಲ್ಸು ಅದ್ರ ಬಗ್ಗೆ ಅಲ್ವಾ ನಾವು ಮಾಡ್ತಾ ಇರೋದು. ಸೊ ಇದು ಮೈಸೂರು ಸಾಗರ್ ಸ್ಟೋರೀಸ್ ಎಲ್ಲ.
ಹ್ಞೂ ಎಲ್ಲ
ಹ್ಮ್
ಆಗ್ಲೇ ಮಾಡೋಕ್ಕಾಯ್ತು.
ನಾನು ಹೇಳ ಚೇಂಜ್ ಮಾಡ, ಇದು ಕಣ್ಣೇರಿದ್ದಾರೆ ನಂಗೆ ಗೊತ್ತು, ಪಿಡ್ಚಿಟ್ಟ ಹೆಂಗೆ ಗೊತ್ತಾಯ್ತು ಇದು,
ಗೈಸ್
ಒಂದು ಪ್ರ್ಯಾಂಕು ಪ್ರ್ಯಾಂಕ್ ಮಾಡಿದ್ವಿ ಇವ್ರಿಗೆ ಬಂದ ತಕ್ಷಣ.
ಪಿಡ್ಚಿಟ್ಟ ಹೆಂಗೆ ಗೊತ್ತಾಯ್ತು ಅಂತ ನಾನು. ಹ್ಞೂ,
ಅಯ್ಯೋ, ಆಗ್ಲಿಂದ ಕಂಟೆಂಟ್ ಮಾಡ್ಬೇಕಾಯ್ತಮ್ಮ.
ಅಯ್ಯ, ನಾನು ಹೇಳಿಲ್ಲ
ಗೈಸ್ ನಾವು ನಮ್ಮ ಫ್ರಿಜ್ ಲೊಕೇಶನ್ ಚೇಂಜ್ ಮಾಡಿದ್ವಿ. ಇಲ್ಲಿತ್ತು ಫ್ರಿಜ್,
ಇಲ್ಲಿತ್ತು ಗೈಸ್, ಈಗ ತೆಗೆದು ಇಲ್ಲಿಂದ ಇಟ್ಟಿದೀವಿ,
ಸೊ ನಾವ್ ಇದನ್ನ ಇಲ್ಲಿಗೆ ಇಟ್ಟಿದೀವಿ.
ನಂಗೆ ಡೌಟ್ ಬಂತು. ನಾ ಅತ್ತಿನ ಅಚರ್ ಮಾಡ್ತಾರೆ ನೋಡು ಅಂತೆ.
ನಾನು ಏನ್ ಹೇಳಿದ್ದೆ ಅಂತ ಅಂದ್ರೆ ಏನ್ ಹೇಳಿದ್ದೆ ಅಂತ ಅಂದ್ರೆ ಫ್ರಿಜ್ ಕೆಟ್ಟೋಯ್ತು ವಾಪಸ್ ಕಳ್ಸ್ಬಿಟ್ವಿ ಅಂತ
ವಾಪಸ್ ಕಳಿಸ್ಬಿಟ್ವಿ.
ಹಾಂ,
ಅಂದ್ವಿ. ಅದಕ್ಕೆ ಅವರು ಅಷ್ಟೆಲ್ಲ ನೋಡಿ ಫ್ರಿಜ್ ನ ತಗೊಂಡ್ರಿ, ಕೆಟ್ಟೋಯ್ತಾ ಅಷ್ಟ್ ಬೇಗ ವಾಪಸ್ ಕಳ್ಸೋದ.
ಹ್ಞೂ, ಒಂದು ವರ್ಷನೂ ಆಗಿಲ್ಲ, ಇನ್ನೂ ಕೆಟ್ಟೋಯ್ತಾ ಅಂತ ಫುಲ್ ಗಾಬರಿ.
ಇನ್ನು ಒಳಗ್ ಬಂದ್ ನೋಡಿರ್ಲಿಲ್ಲ, ಈಗ ಅಲ್ಲಿ ಹೋಗಿ ನೋಡಿದ್ರು.
ಇಲ್ಲ, ನಾನು ಹೇಳ್ದೆ ಆ ಥರ ಮಡಗಿರ್ಬೇಕು ಅಂತ.
ಹಾಂ,
ಆಮೇಲೆ ಹಿಡ್ಕೊಂಡಾಗ ಡೌಟ್, ಯಾಕೆ ಕುಳಕು ಅಂತಲ್ಲ ಇದು ಅವತ್ತು ಇದು ಅಂತ. ನಾನು ಅಯ್ಯ, ಹಂಗೆ ಹಂಗೆ ನೋಡಕೊಂಡು ಹಂಗೆ ನಮ್ಮ ಗ್ರೂಪ್ ಹೋಗ್ರಲ್ಲ.
ಅಯ್ಯೋ ಕತ್. ಅಯ್ಯೋ, ಮುಂಚೆಯಿಂದ ಕಂಟೆಂಟ್ ಮಾಡ್ಬೇಕಾಯ್ತು ಗೈಸ್. ಮುಂಚೆ ನಿಮ್ಗೆ ತೋರಿಸಿ ಈಗ ಅಪ್ಪ ಅಮ್ಮ ಬರ್ತಾರೆ ಸುಳ್ಳು ಹೇಳ್ತೀವಿ ಅಂತ ಹೇಳ್ಬೇಕಾಯ್ತು. ಇದು ಸಡನ್ನಾಗಿ ಆಯಿತು ಪ್ರ್ಯಾಂಕ್.
ಸೊ ನಾವು ಫ್ರಿಜ್ ಇಲ್ಲಿಗೆ ಏನಕ್ಕೆ ಚೇಂಜ್ ಮಾಡಿದ್ವಿ ಅಂದ್ರೆ ಒಂದ್ ಸ್ವಲ್ಪ ಓಡಾಡಕ್ ಫ್ರೀ ಆಗುತ್ತೆ, ಆಮೇಲೆ ಅಲ್ಲಿರ್ಲಿ.
ನೋಡೋಣ ಇಲ್ಲಿ
ಹ್ಮ್ ಖಾಲಿ ಇತ್ತು.
ಆ ಜಾಗ ಆ್ಯಕ್ಚುಲಿ ಖಾಲಿ ಇತ್ತು, ಅದು ಫ್ರಿಜ್ ಇಲ್ಲ ವಾಷಿಂಗ್ ಮಿಷನ್ಗೆ ಅಂತ ಜಾಗ ಇದ್ದಿದ್ದು. ಇಲ್ಲಿ ಅಟ್ಲೀಸ್ಟ್ ಇಷ್ಟು ಜಾಗ ಸಿಗುತ್ತೆ, ಏನಾದ್ರು ಫಂಕ್ಷನ್ ಮಾಡಿದಾಗ ಅಡುಗೆ ಮಾಡ್ಬೋದು.
ಓಪನ್ ಮಾಡಕ್ಕೆ
ಹ್ಮ್ ಆಮೇಲೆ ಸ್ವಲ್ಪ ಇದೆಲ್ಲ ಸೆಟ್ ಮಾಡ್ತೀನಿ.
ಏನು ಫಂಕ್ಷನ್ ಮಾಡ್ತೀಯಮ್ಮ?
ಅದೇ ಪಾಪನ
ಏನು ಫಂಕ್ಷನ್ ಇಲ್ಲ
ಏನು ಫಂಕ್ಷನ್ ಇಲ್ಲ ಗೈಸ್, ನಾವೇ ಫಂಕ್ಷನ್ಗೆ ಯಾರೋ ಬೇರೆಯವ್ರ ಮನೆಗೆ ಹೋಯ್ತೀವಿ.
ಗೈಸ್. ಈ ಸೀರೆ ನೀವು ರೀಸೆಂಟ್ ವ್ಲಾಗಲ್ಲಿ ನೋಡಿರ್ತೀರಾ, ಇದು ನಂದಲ್ಲ, ನಮ್ಮ ಅತ್ತೆದು.
ನಮ್ಮ ಮಮ್ಮಿದು
ನಿನ್ನದೆಲ್ಲ ನನ್ನದು, ನನ್ನದೆಲ್ಲ ನಿನ್ನದು ಅಂತ ಬಿಟ್ಟೋಗಿದ್ರು, ಫಾಸ್ಟ್ ಫಾರ್ವರ್ಡ್ ಹಾಕೊಂಡೆ.
ಬಿಟ್ಟಾಗಿದ್ರು, ಕಳ್ಳಿ ಎತ್ತಿಡಬಿಟ್ಟು ಹಾಕ್ಬಿಟ್ಟವಳೆ.
ಅದ್ಕೊಟ್ಟವಳ.
ಸೊ ನಾನು ಈ ಥರ ಸ್ಟೈಲ್ ಮಾಡಿದ್ದೀನಿ. ನಾವು ಫುಲ್ ಹಾರ್ಮ್ ನಂಗೆ ಸಖತ್ ಇಷ್ಟ ಫುಲ್ ಹಾರ್ಮ್ ಬ್ಲೌಸಸ್ ಅಂದರೆ.
ಓಕೆ, ಇದಕ್ಕೆ ನನ್ನ ಪರ್ಮಿಷನ್ ಓಕೆ.
ಸೊ ಅದ್ರ ಅದ್ರ ಮೇಲೆ ಸ್ಟೈಲ್ ಮಾಡಿದ್ದೀನಿ, ಚೆನ್ನಾಗಿ ಕಾಣ್ತಾ ಇದೆ.
ಹ್ಞೂ, ಹಾಂ,
ಇದು ಒಳ್ಳೆ ಬೆಡ್ಶೀಟ್ ಬಟ್ಟೆ ಥರ ಇಲ್ವಾ ಗೈಸ್? ಸೇಮ್ ಇದೇ ಇದೇ ಥರ ಬೆಡ್ಶೀಟ್ ಐತೆ ನಮ್ಮ ಮನೇಲಿ.
ಆದ್ರೆ ಉಟ್ಕೊಂಡ ತಕ್ಷಣ ಹೂ ಸಖತ್ತಾಗಿ ಕಾಣ್ತಾ ಇದೆ ಅಂತ ಹೇಳಿದ್ದೆ ಸಚಿನ್.
ಇಲ್ಲ, ಆದರೂ ಚೆನ್ನಾಗಿದೆ ಪೀಸು. ಇಲ್ಲ, ಸೀರೆ ಚೆನ್ನಾಗಿದೆ ಅದು.
ಸೀರೆ ಚೆನ್ನಾಗಿದೆ, ಆದರೆ ನಿಜ ಒಟ್ಟಿನಲ್ಲಿ ಬೆಡ್ಶೀಟ್
ನಾನು ಕ್ವಾಲಿಟಿ ಚೆನ್ನಾಗಿದೆ, ಸೈನಿಂಗ್ ಚೆನ್ನಾಗಿದೆ ಅದು,
ಹ್ಮ್
bedsheet design
signing ಚೆನ್ನಾಗಿದೆ.
bedsheet design ಸೀರೆ ಬೇಕಾದರೆ ಲಿಂಕ್ ಏನು ಕೇಳಬೇಡಿ.
ಹ್ಞೂ, ಯಾಕಮ್ಮ ಚೆನ್ನಾಗಿದೆ, ಚೆನ್ನಾಗಿತ್ತು.
ಸಾಕು ಬಿಡೋ, ಹೋಗ್ಲಿ, ಎಷ್ಟು ನೋಡ್ಕತ್ಯಾ ಸುಂದರ.
ಸಣ್ಣ ಆಯ್ತಲ್ವಲ್ಲ ಇನ್ನು ಅಂತ.
ಯಾರು ಶಿವಕುಮಾರ್ಗೆ ಜೈ ಅಂತ
ಅಯ್ಯಯ್ಯಪ್ಪ,
ಅಯ್ಯಪ್ಪ
ಹಾಕಾರ?
ಎಪ್ಪತ್ತು ಕೆಜಿ ಆಗಿದ್ದೀರಾ?
ಹಾಂ, ಶಿವಕುಮಾರ, ಶಿವಕುಮಾರ, ಯಾರು ಶಿವಕುಮಾರ್ ಜೈ ಅಂತ ಹಾಕಾರ ತಿರುಪತಿ?
ಚೆಕ್ಕೆ ಮಾಡಿಲ್ಲ. ತಿರುಪತಿ ಹೊಡಿಯುಗ
ಹಾಂ,
ಊಟ್ಕಳಿ ರಾಜ ಜೈ.
ಜೈ.
ರಾಜ್ಕುಮಾರ್ ಅಂತ ನಿಮ್ಗೆಲ್ಲಿರೋದು, ರಾಜೇಗೌಡ್ರು ಅಂತ.
ಅಯ್ಯಪ್ಪ,
ನೀ ಇನ್ನೂ ಸಣ್ಣ ಚೆನ್ನಾಗ್ ಕಾಣಲ್ಲ.
ಇವು ಸರಿ, ಅವನು ಸಾಕು
ಸಣ್ಣ ಆಗಿಲ್ಲ, ಇನ್ನೂ ಸಣ್ಣ ಆಗೋದೆಲ್ಲಿ?
ಇನ್ನೇ ಸಣ್ಣದ ಹೇಳಿ ಮರೆ.
ಸಾಕಣ, ಇನ್ನೂ ಸಣ್ಣ ಬಿಡ, ಇರೋ ಸಾಕೀಗ.
ಇನ್ನೂ ಸಣ್ಣ ಆಗ್ಬೇಕು. ಹ್ಮ್
ನನಗೆ ಇಷ್ಟದ ಅಷ್ಟು ಹೋಗಲ್ಲ, ಇಷ್ಟು ಹೋಗಲ್ಲ, ಇಷ್ಟದ ನಂಗೆ.
ಬೆಲ್ಲಿ ಫ್ಯಾಟ್.
ಏನೋ ವಯಸ್ಸಾಗದ
ನಿಮ್ದಾದ್ರೂ ಬಿಡಿ, ಚೆನ್ನಾಗಿ ಗೇಯ್ತೀರಾ, ನಾವೇನ್ ಮಾಡಲ್ವಲ್ಲ.
ತಿನ್ನೋದು ಕರ್ಸೋದು
ಹ್ಮ್
ಓ ಏನು ಮಾಡಲ್ಲ ಅಂತ ಬ್ಯಾಡ್ಮಿಂಟನ್ ಎರಡು ವಾರ ಆಡ್ತಾನೆ ಅಲ್ಲಿ ಹೋಗ್ಬಿಟ್ಟು.
ನಿಮ್ಮ ಮೂರು ಜನ ಅಂತಾರೆ.
ಅವರೇ ಶಿವಕುಮಾರ್ ಅವ್ರು ಬನ್ನಿ
ಸಾಯಲ್ಲ ಮಗ.
ನಾವು ತಿನ್ನೋದು ತಿನ್ನೋದು ಕರ್ಸೋದು ಯಾಕೆ ಬೇಕು?
ಬನ್ನಿ ಅಂದ್ರೆ, ಹ್ಞೂ ಸರ್ ಬರ್ತೀನಿ ಬರ್ತೀನಿ ಅಂತ ಇನ್ನೊಂದು ಒನ್ ಅವರ್ ಎಕ್ಸ್ಟ್ರಾ.
ತಿನ್ನೋದನ್ನೇ ಕಡಿಮೆ ಮಾಡೋದು, ಬಾಡಿ ಸರಿ ಆಯ್ತು.
ಅದಕ್ಕೆ ಕಮ್ಮಿ ಮಾಡೋದು.
ಅದಕ್ಕ ತಿನ್ನೋದು ಹಾಂ
ಹ್ಮ್ ತಿನ್ ಸ್ವಲ್ಪ ಕಮ್ಮಿ ತಿನ್ನಬೇಕು, ಜೊತೆ ಕರಗಿಸ್ಬೇಕು, ಅವಾಗಲೇ ಒಳಗಿರೋದು ಕರಗೋದು.
ಏನಾಗಲ್ಲ, ಊಟನೇ ಮೀಡಿಯಮ್ ಮಾಡೋದು, ಆರಾಮಾಗಿರೋದು.
ಹ್ಮ್ okay okay bro, okay bro.
ಅದ್ಯಾಕೆ ಬೇಕು ಅಲ್ಲಿ ತಿಂದು ಅದು ದುಡ್ಡು ದುಡ್ಡು ವೇಸ್ಟ.
ಏ, you can't win the
ಮಾಡ್ರಿ, ಓಡ
ಏನಪ್ಪ
debate, you
ಓಡ ಒಳಗಡೆ.
ಈಗ ಒಂದು K ಅರ್ಧ
can't win the debate,
No, I I will not I will not divide with it.
ಅರ್ಧ
you can't open your black coat today.
ಅರ್ಧ ಕೆ ಜಿ ಬಾರ್ ತಿನ್ನೋದು, ಕಾಲು ಕೆ ಜಿ ಬಾರ್ ತಿನ್ನೋ
ಸಾರಿ,
Okay okay okay.
ಸಾಕು ತಿನ್ಬೇಕಾದ್ರೆ.
ಈಗ
ಇನ್ನೇನಪ್ಪ?
ಅರ್ಥ ಆಯ್ತಾ?
ತಿನ್ನೋದಿಲ್ಲ ನೋಡ್ರಿ, ಹೋಟೆಲ್ ಫೇವರೇಟ್ ಹೋಟೆಲ್.
ಹಾಂ, ಒಂದು ಕೆ ಜಿ ತಿನ್ಬಿಟ್ಟು ಬಂಡೆ ಆಯ್ತದಂಗೆ ಬಂಡ್ಯ.
ಇನ್ಮೇಲೆ ಲೇ ಇನ್ಮೇಲೆ ಬ್ಯಾಡ ಅಂಗಡಿಗೆ ಹೋಗ್ಬಿಟ್ಟು ಕಾಲ್ ಕೆ ಜಿ ತಗೋರ್ಬೇಕು ನೀವು.
ಹಾಂ, ಒಂದು ಕೆ ಜಿ ತಿಂದ್ಬಿಟ್ಟು ಇದೆ, ಒಂದು ಕೆ ಜಿ ತಿಂದ್ಬಿಟ್ಟು ಅಲ್ಲೋಗಿ ಬಂಡೆ ಐತದಕ್ಕೆ ಅದೇ ಹವಣ ಬರೆಯಪ್ಪ.
ಹ್ಮ್ ಕಾಲ್ ಕೆಜಿ ಅಂದ್ರೆ ಮಕ್ಕಳಿದ್ರು ನಿನ್ನ ಮಗಕ್ಕೆ ಕಾಲ್ ಕೆಜಿ.
ಕಾಲ್ ಕೆಜಿಗೆ ಎರಡು ಪೀಸ್ ಬರಲ್ಲ, ಮೂರು ಬರಲ್ಲ.
ಎಷ್ಟು ಮಧ್ಯಾಹ್ನ ಕಾಲು ಕೆ ಜಿ ತಗೋತೀವಿ ನಾವು.
ಬರ್ತವೆ.
ನಾವು ಅಪ್ಪನ ಹುಷಾರಿಲ್ದಾಗ
ಹಾಗೆಲ್ಲ ಬರ್ತದ್ರಿ, ಈಗ ಬರಲ್ಲ.
ಇಳಿಸ ಸಾಕಿಳ್ಸ.
ಎರಡು ರೂಪಾಯಿ ಮೂರು ರೂಪಾಯಿ.
ಏಯ್ ಮ್ಯಾಟ್ರ್ ಹೇಳಿಲ್ಲ.
ಮ್ಯಾಟ್ರ್ ಏನು?
ಸೆಲೆಬ್ರೇಷನ್.
ಇಷ್ಟಪ್ಪ ಕೊಡ್ತೀವಿ ಈಗ ಕೊಡವ.
ಏನ್ celebration? Fifty K I
ಹಾಂ,
Hmm vlog Saga fifty K celebration,
guess that.
ಈಗ ಊಟ ಮಾಡ್ಕೊಂಬಂದ
Low, ಅದಕ್ಕೆ ಬಂದಿದ್ರಲ್ಲ ನೀವು.
ಇಲ್ಲ ನೋಡು, ಅಲ್ಲಿಂದ ಬಂದೀವಲ್ಲ, ಏನಪ್ಪ ಎಲ್ಲ
ಅದಕ್ಕೆ ಕರ್ಸಿದೀವಿ ನೋಡಿ ಇವ್ರನ್ನ. ಹಂಗೆ
ಯಾರು ನಿಜ
ಕಣ ದುಡ್ಡು ಮಾಡ್ಕೊಬರೋ
ರಾಜ
ಅನ್ಕೊಂಡ್ಬಿಟ್ಟವ್ರ ಆಮೇಲೆ.
ಇವರು, ದುಡ್ಡು ಖರ್ಚು ಮಾಡ್ಕೊಬರೋರು ನಾವು.
ಅದೇ.
ಸೂಪರ್.
ಏನಪ್ಪ ಇದು, ಯಾಕಪ್ಪ ಬರಪ್ಪ ಕೊಡಬಲ್ಲ ಹೇಳು,
ಈಸ್ಕೋಗಿ
ಕೇಕು ಕೇಕ್ ಕೇಕ್
ಕೇಕ್
ಅಕೌಂಟ್ ನಂಬರ್
ಕೊಡ್ತೀವಲ್ಲ.
ಕೊಡ್ತೀವಲ್ಲ,
ಕೊಡ್ತಾನೆ.
ಕೇಕ್ ತಿನ್ನಕ್ಕಿಲ್ಲಿ ಅಲ್ಲಿಂದ ಇಲ್ಲಿ
ಅವ್ರಿಗೋಸ್ಕರನೇ ತಂದಿರೋದು.
ಹಾಂ ಐನೂರು ರೂಪಾಯಿ ಖರ್ಚು ಮಾಡ್ಕೊ ಬರ್ಬೇಕ, ಐನೂರು ರೂಪಾಯಿ ಖರ್ಚು ಮಾಡ್ಕೊಂಡು
ಬರ್ಬೇಕೇನೋ, ಎಷ್ಟು ಕೊಡೆ ಕೇಕ್ ಇಲ್ಲ ಅಂತ.
ಅಕ್ಕಿ ಶಿವಕುಮಾರ ಊಟ ಮಾಡ್ಕೊಂಬಂದ ಈಗ?
ಕೇಕ್ ತಿನ್ನಕ.
ಹ್ಮ್
ಏನ್ ಊಟ?
ಓ ಸರ್ಯಾಗಿ ಹೊಡ್ಕೊ ಬಂದಾನೆ.
ಉಪ್ಸಾರು ಮಾಡಿದ್ರು, ಸ್ವಲ್ಪ ಮೊಸರನ್ನ
ಒಳ್ಳೆ ಊಟ.
ಉಪ್ಸಾರ್ ನಿಮ್ಗೆ ಇಷ್ಟ ಇಲ್ವಲ್ಲ?
ತಿನ್ಲೇಬೇಕು ನಮ್ಮ ಮನೇಲಿ ಮಾಡಿದ್ದು, ಏನ್ ಮಾಡೋದು?
ನಾನು ಹೇಳಿದ್ನಲ್ಲ ಕಾಲ್ ಸಾರ್ ಮಾಡಿದೀನಿ ಅಂತ, ಬರ್ಬೇಕು ತಾನೆ.
ಮನೇಲೆ ಇನ್ನೇನೋ ಮಾಡೋದು. ಅಯ್ಯೋ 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 ಅಯ್ಯೋ.
ಬ್ಯಾಡ ಸೊದ್ ಕಳಿಸ್ತಾರ, ಬೇಡ ಅಂದ್ರ ಹುಷಾರು ಅಂದ್ರ.
ಹಾ
ನಾತನುನ ಮಾಡಿ ಮಾಡಿ ಮಗ.
ಆರು ಕೊಡ ಫೋಟೋ ತೆಗಿಯಲ್ಲ ಹಾಕ್ಸ್ಕೊಬರ್ತೀನಿ ಏಟಾ.
ಸುಬ್ಬ ಭಟ್ಟರ ಮಗಳೇ, ಪರವಾಗಿಲ್ಲ ಬಿಡಿ,
ಹಾಂ, ಏಯ್ ಈಗ ತೆಗಿ, ಲೈಟ್ ಚೆನ್ನಾಗಿ ಬತ್ತ.
ಇದೆಲ್ಲ ನಂದೆ ತಕೊಳ್ಳೆ.
ಸಾಕು ಬಿಡಪ್ಪ. ಅಯ್ಯೋ ಸಾಕು.
ಬೆಳಕು ಸರಿ ಬಂದ
ಈಗ ತೆಗಿಬೇಕಂತೆ.
ಫೋಟೋ ಇವಾಗ ತೆಗ್ಸ್ಕೊಳ್ಳಿ ಅಂತ.
ಇವಾಗ
ಈಗ ತೆಗಿಸ್ಕೊಂತ
ಗೈಸ್ ಇವಾಗ ಸೆಲೆಬ್ರೇಷನ್ಗೆ ಶಿವಕುಮಾರ್ ಜಾಯ್ನ್ ಆಗಿದ್ದಾನೆ.
ಬನ್ನಿ ಸಾಕು.
ಸೆಲೆಬ್ರೇಷನ್ ಡಬಲ್ ಆಗ್ತಿದೆ, ತ್ರಿಬಲ್ ಆಗ್ತಿದೆ.
Yes, ಯೇ
ಇವಾಗ ನಾವು ಈ ಒಂದು ಪುಟ್ಟ ಕೇಕ್ನ ಕಟ್ ಮಾಡೋಕ್ಕೆ
ಹಾಕ್ಸ್ಬೇಕು ತಾನೆ ಪೇಜ್ ನಮ್ಮ ನೇಮು
ಅಲ್ಲಿ ಜಾಗ ಸಾಲಿಲ್ಲ ಅಂತ ಹಾಕ್ಸ್ಲಿಲ್ಲ.
ಸೆಲೆಬ್ರೇಟಿಂಗ್ ಫಿಫ್ಟಿ ಕೆ.
ಯಾರು ಒಂಚೂರು ದೊಡ್ಡ ತಗೊಳ್ಳಿ, ಸ್ವಲ್ಪ ಅಷ್ಟ.
ಹಾಂ ಬನ್ನಿ ಕಟ್ ಮಾಡೋಣ.
ಓ ಏನಾರು ಹೇಳ್ರು ಜೊತೆಗೆ.
ಯೇ,
Fifty K
Thank you so much, thank you so much guys,
thank you fifty K,
congratulations guys
thank you.
thank you.
on your fifty K in vlog Saga.
And ನಮ್ಮನ್ನ ಯಾರೆಲ್ಲ ವ್ಲಾಗ್ ಸಾಗದಲ್ಲಿ ಫಾಲೋ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಎಲ್ಲರಿಗೂ ತುಂಬ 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 thanks.
Follow ಮಾಡಿ ಸಪೋರ್ಟ್ ಮಾಡಿದ್ದೀರಾ, thank you so much.
ಐವತ್ತು ಸಾವಿರ ಜನ ನಮ್ಮನ್ನು ನೋಡ್ತಾ ಇದ್ದಾರೆ, ಅದು ನಮಗೆ ತುಂಬ ಖುಷಿ ಇದೆ.
It's like a very big ಸ್ಟೇಡಿಯಮಲ್ಲಿ ನಾವು ಮಧ್ಯೆ ನಿಂತ್ಕೊಂಡು ಮಾತಾಡ್ತೀವಿ ಅನ್ನೋ ಥರ ಇರುತ್ತೆ. ಆ್ಯಂಡ್ ಸೆಲೆಬ್ ಕಟ್ ಮಾಡೋಣ. ಇದನ್ನು ಫೋಟೋ ತೆಗೆದ್ಬಿಡ್ತೀವಿ.
ಅದಕ್ಕೆ ಐದು ಅಂತ ಹಚ್ಚಿರೋದು, ಫೈವ್ ಕ್ಯಾಂಡಲ್ಸ್.
ಹ್ಞೂ ಸರಿ,
ಇವೆಲ್ಲ ಹೇಳ್ಬೇಕು ನೀವು, ಗೊತ್ತಾಗಲ್ಲ ಜನಕ್ಕೆ.
ಯೂಸ್ ಆಯಿತು.
Yeah,
ಇದೇನು ಸುಮ್ ಕೂತಿದ್ರೆ ಏನಾರು ಮಾಡಬೇಕು, ಇಲ್ಲ ಕಾಯ್ತಾ ಇದ್ರೆ ಹೇಳಕ್ಕೆ ಅಂತ.
ಕೇಕ್ ತಿನ್ರ.
congratulations to
ಗೌಡ್ರೆ, ಏನಕ್ಕೆ ಮಾಡ್ತಾ ಇರೋದು ಇದನ್ನ ಇವರು?
ಐವತ್ತು ಕೇಕ್.
ಹೇಳ್ಸ್ಬಿಡು, ಹೇಳ್ಸ್ಬಿಡು, ಅವ್ರ ಕೈಲಿ ಹೇಳ್ಸ್ಬಿಡ.
ಏ ಹೇಳ್ಬೇಕು ಈಗ ಗೌಡ್ರೆ, ಹೇಳ್ಬೇಕು ಏನಕ್ಕೆ ಮಾಡ್ತಾ ಇರೋದು ಇದನ್ನ? ಕೇಕ್ ಕಟ್ ಮಾಡ್ತಾರೆ.
ಐವತ್ತು ಫಾಲೋವರ್ಸರ್ಗೆ ಏನೋ ಐವತ್ತು
ಎಷ್ಟು ಜನ?
ಐವತ್ತು ಸಾವಿರ.
ಐವತ್ ಸಾವಿರ.
ಐವತ್ತು ಸಾವಿರ ಐವತ್ತು ಸಾವಿರ
ಐವತ್ತು ಸಾವಿರ.
ಐವತ್ತು ಸಾವಿರ ಜನ ಫಾಲೋ ಮಾಡ್ತಾ ಇದ್ದಾರೆ.
ಫಾಲೋವರ್ಸರ್ಗೆ ಕೇಕ್ ಕಟ್ ಮಾಡ್ತಾರೋ.
ಹ್ಮ್
ಏನ್
ಎಲ್ಲ ಹಿಂಗೆ ನೋಡಿ ಸಪೋರ್ಟ್
ಐವತ್ತು
ಮಾಡ್ತಾ ಇರೋದು?
ಮಾಡಿ.
ಸಾವಿರ ಜನ ಇವರಿಗೆ ಪ್ರೀತಿ ತೋರಿಸ್ತೀಯಾರೆ ಅದಕ್ಕೆ.
ನಾವು ಪ್ರೀತಿ ತೋರಿಸ್ತಾರೆ, ಎಲ್ಲ ಹಿಂಗೆ ಪ್ರೀತಿ ತೋರಿಸಿ.
ಹ್ಮ್
ಅಂಡ್ ಇದ್ರದ್ದು ಮೇನ್ ಸ್ತಂಭ ಎಲ್ಲ all over for vlog Saga. Congratulation
ನಿಮ್ಮ Sagar ಅಲ್ಲ, ಸಾ
thank you
Saga
Sachin
Sachin
Sachin Gagana.
thank you.
Gagana ಕೊನೆಗ
ಜೊತೆಗ, ಕೊನೆಗ ಅಲ್ಲ ಜೊತೆಗ.
ಜೊತೆಗ.
ನನ್ನ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ಏನು ಆ್ಯಕ್ಟ್ ಮಾಡ್ತೀನಿ, ಬೈಸ್ಕೊಂಡು ಬೈಸ್ಕೊಂಡು ಅಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ನಾನು ಕಷ್ಟಪಟ್ಕೊಂಡು. ನಾನು ಇಲ್ಲದೆ ಇದ್ರೆ ವ್ಲಾಗ್ ಸಾಗ ಇಲ್ಲ.
Guys, ಐವತ್ತು ಸಾವಿರ ಸುಮ್ಮನೆ ಬಂದಿಲ್ಲ, ತುಂಬ ಮಣ್ಣು ಒತ್ತಿದ್ದೀವಿ. ಮೂರು ವರ್ಷ ತುಂಬ ಕಷ್ಟಪಟ್ಟು ಮಾಡಿರೋದಕ್ಕೆ ಐವತ್ತು ಸಾವಿರ
ಹ್ಞೂ ಬೇರೆಯವ್ರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಆಗಿರ್ತೀವಿ, ಪ್ಲೀಸ್ ಹೋಗಿ ಫಾಲೋ ಮಾಡಿ, ಫಾಲೋ ಮಾಡಿ ವ್ಲಾಗ್ ಸಾಗನ. ವ್ಲಾಗ್ ಸಾಗ ಈಗ ಮೈಸೂರು ಸಾಗ ಆಗ್ತಾ ಇದೆ, ಸೊ ಪ್ಲೀಸ್ ಫಾಲೋ ಮಾಡಿ.
ಸಾಗ ಆಗ್ತಾ ಇದೆ. ಸೊ please ಇದೇ ರೀತಿ ಪ್ರೀತಿ ತೋರಿಸಿ.
ಉಯ್, ಹೊಸ ವಿಷಯ
ಹ್ಞೂ
ಹ್ಞೂ ಹೇಳಿದ್ರಲ್ಲ ನಿಮಗೆ,
ಜನಗಳ ಕಣೋ, ಅವ್ರಿಗೂ ಹೇಳ್ಬಿಟ್ಟಿದ್ದೀರಾ?
ಜನಗಳಿಗಾಗಲೇ ಹೇಳಿದ್ರು.
ಹಂಗಾರೆ ಸರಿ.
ಈಗ ಬನ್ನಿ, ಚೆನ್ನಾಗಿತ್ತು
ಮನೆಯಪ್ಪ
ಹಾಂ,
ವಿಷಯ.
ಕೇಕು.
ಅರ್ಧ ಕೆ ಜಿ ಅಮ್ಮಂಗೆ, ಅರ್ಧ ಕೆ ಜಿ ಗೌಡ್ರಿಗೆ.
ಹಾಂ ಬರ, ಅದಕ್ಕೆ ತಿನ್ ಬರ್ರಿ.
ಕಟ್ ಮಾಡಪ್ಪ ನೀನು.
ಹ್ಞೂ ತಿನ್ನಿ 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 ಗೌಡ್ರ ನೀವು.
ಡೈರೆಕ್ಟ್ ಐತಿಲ್ಲ ಸಿಕ್ಕೋರ.
ಬನ್ನಿ ಅಮ್ಮ.
ಹಾಂ ಹ್ಞೂ
ಕೇಕ್ ಚೆನ್ನಾಗಿ
ಎಲ್ಲ ಒಳ್ಳೇದಾಗಲಿ.
ಕೇಕ್ is good.
ಹ್ಞೂ
ಕೊಡಿ.
ಐವತ್ತು ಸಾವಿರ ಐದು ಲಕ್ಷ ಆಗಲಿ.
ಬಟ್ಟರ ಮಗಳೇ ತಗಳೆ ನಂದೇ ಕೇಕೋನು.
ಆ ವಿಡಿಯೋ ಮಾಡಬೇಕು, ನಿಮ್ಮ ಜಮೀನಿಗೆ ಬಂದ್ಬಿಟ್ಟು.
ಗೌಡ್ರ ಅಮ್ಮಂಗೆ ಹೇಳ್ತಾ ಇರೋದು.
ಹಾಂ
ಹಾಂ ಹಾಂ.
ಹ್ಯಾಪಿ ಬರ್ತ್ಡೇ.
ಓಯ್, ಹ್ಯಾಪಿ ಬರ್ತ್ಡೇ.
ಅಮ್ಮನ್ ಬರ್ತಡೇ ಕೇಕ್ ಕಟ್ ಮಾಡ್ಸಲ್ಲ, because ಅವ್ರ ಪ್ರಾಪರ್ ಡೇಟ್ ಗೊತ್ತಿಲ್ಲ. ಜೂನ್ ಒಂದು,
ಇವ್ರದ್ದು ಏಪ್ರಿಲ್ ಯಾವಾಗಲೂ ಮಾಡತ್ತಾನೆ,
ಹ್ಞೂ
ಜೂನ್ ಒಂದು
ಇವ್ರದ್ದು ಮೇಲೆ
ಏನು ಮಾಡೋಣ?
ಮೇಲಾ?
ಅಪ್ಪಂದು.
ಹ್ಞೂ.
ಇವತ್ತೇ ಬರ್ತಡೇ.
ಹ್ಞೂ
ಹ್ಞೂ
ಏ ಅಮ್ಮ ಒಳ್ಳೆ, ಏ ಅಮ್ಮ ಒಳ್ಳೆ ಸೈಡ್ ಆಂಗಲ್ ಇಂದ ಕ್ರಿಶ್ಚಿಯನ್ ಆಂಟಿ ತರ ಕಾಣ್ತವ್ರೆ.
Christian aunty, congratulations my boy, fifty K.
And last time ನಾವು Saga Stories twenty five K subscribers ಆದ ಆದಾಗ ಶಿವಕುಮಾರಿಗೆ ಮಾತ್ರ thanks ಹೇಳಿದ್ವಿ. ಈಗ ಮೂರು ಹಾ ಅದೇ ಸಾಗಾ ಸ್ಟೋರೀಸ್ಗೆ ಆ್ಯಂಡ್ ಬ್ಲಾಗ್ ಸಾಗಾಗೆ
ಸಾಗಾ ಸ್ಟೋರೀಸ್ ಅದು ಗಾಬರಿ ಆಗ್ಬಿಡ ಇರೋ.
ಅಲ್ಲ ಕಣ, ಯಾವಾಗ ಅಂತ ನೆನ್ಸ್ಕೊತಾ ಇದ್ದೀನಿ.
ನಾನು vlog Saga twenty five K celebrate ಮಾಡಿದ್ವಾ ಅಂತ ನಾನು ಅನ್ಕೊಂಡೆ.
ಏ ಇಲ್ಲ, ಸಾಗಾ ಸ್ಟೋರೀಸ್ಗೆ
ಅಕ್ಕ
ಯೂಟ್ಯೂಬ್
ಆ್ಯಂಡ್ ವ್ಲಾಗ್ ಸಾಗಾ Instagram ಪೇಜ್ಗೆ ಫಿಫ್ಟಿ ಕೆ ಸಬ್ಸ್ಕ್ರೈಬರ್ಸ್
ಹಾ ಯೂಟ್ಯೂಬಲ್ಲಿ. ಹಾಂ,
ಬೇಗ ಹೇಳು, ಶಿವಕುಮಾರ್ ಕಾಯ್ತಾನ ಕೇಕೆ.
ಆಗಿ.
ಕೈಲಿ ಕೇಕ್ ಇಟ್ಕೊಂಡು ನಾನು ಕೊಡ್ತೀನಿ ಅಂತ ಹಿಂಗೆ ಹೇಳ್ತಾನೆ ಅವಳು.
ಹ್ಞೂ ಅದೇ ಕೇಕ್ ನೋಡ್ತಾವನಲ್ಲಿ. ಇದು ಮೋಸ ಇದು.
ಇವತ್ತು ಉದಯ್ ಶಿವಕುಮಾರ್
Thank you.
ಇರ್ಲಿ
ಹ್ಮ್
ಅವ್ರ, ಉದಯ್ ಶೌರ್ಯ
ಉದಯ್ ಶೌರ್ಯ ಅವ್ರು ಇಲ್ಲಿಲ್ಲ, ಆದ್ರೆ ಸಪೋರ್ಟ್ ಇದೆ ಅವ್ರದ್ದು ಯಾವಾಗ್ಲೂ.
ಯಾವಾಗಲೂ ಸಪೋರ್ಟ್ ಇದೆ.
ಆಸ್ ಆಲ್ವೇಸ್.
ಗ್ರೂಪ್ ಗ್ರೂಪಲ್ಲಿ ಕಂಗ್ರ್ಯಾಚುಲೇಷನ್ ಹೇಳಿದ್ದಾರೆ.
ಏನು ಮಾತಾಡ್ತಾರೆ, ಏನು ಮಾತಾಡೋದು ಇಲ್ಲ ನೋಡು.
ಹ್ಮ್
ಅಯ್ಯೋ ಅಮ್ಮ, ದೂರ ಕಿಟ್ಕೊಳ್ಳಿ,
ನಾನೇ ಅಂತ.
ದೂರ ಕಿಟ್ಕೊಳ್ಳಿ ಮೊಬೈಲ್.
ಮಮ್ಮಿ ಒಳಗೆ
ಫೋನ್ ಎಲ್ಲ ಒಳಗೆ ಹೊಟ್ಟೆ.
ರಾಜೇಗೌಡರು ನೋಡೋದು ಹೆಂಗೆ ಗೊತ್ತಾ? ಹಿಂಗ್ ಇಟ್ಕೊಬಿಡ್ತಾರೆ, ಹಿಂಗೆ ರಾಜೇಗೌಡರು ನೋಡೋದು.
ಹಾಂ ಹಾಂ ಮುಂದೆ ಈಗ ಅಲ್ವಾ
ಅಮ್ಮ
ಆಂಟೀಸ್ ಎಲ್ಲ ಹಿಂಗೆ ಅನ್ಸುತ್ತೆ, ಹಿಂಗ್ ಇಟ್ಕೊಂಡೆ ನೋಡ್ತಾರೆ.
ಎಲ್ಲಿ ಕಣ್ಣು ಐತವ ಕುಣ್ಕಣೈತವರು.
ಏ, ನಿಮ್ಮಷ್ಟು ನೋಡಲ್ಲ ಕಣ.
Good morning, good morning, good morning ಹೇಳ್ಬಿಡಪ್ಪ.
Good morning.
Good morning. ಎಲ್ಲ ಒಳ್ಳೇದಾಗಲಿ ಇವತ್ತಿನ ಕಾರ್ಯಕ್ರಮಗಳು.
ಹ್ಞೂ ಅಪ್ಪ ನೋಡಿ,
ಅದೊಂದೇ ಬರೋದು.
ಅದೊಂದೇ ಬರೋದು ನಿಜ, ಅದೊಂದೇ ಬರೋದು.
ಹೇಳಂಗಿಲ್ಲ ಹೇಳಿ. ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಅಯ್ಯಪ್ಪ, ಇದೇ ಹೊಸ ಸೆಟ್ಟು.
ಅದೇನ್ ಚೆನ್ನಾಗಿದೆ ಕಲರು.
ಪರವಾಗಿಲ್ಲ, ಸುಮಾರಾಗದೆ.
ನಮ್ಗೆ ಯಾವ ಚೆನ್ನಾಗಿಲ್ಲ ಅಂತ ನಾವು
ನಂಗೂ ಇಷ್ಟ ರೀ, ನಂಗೂ ಇಷ್ಟ ಆಗ್ಲಿಲ್ಲ.
ನಮ್ಗೆ ಇಷ್ಟ ತಾನೆ, ನಿಮ್ಗೆ ಇಷ್ಟ ಆಗಿದೆ ಚೆನ್ನಾಗಿದೆ.
ಅವ್ ಸುಮ್ನೆ ರೀ ಹೇಳ್ತಾ
ಇದು ಇದಕ್ಕೆ ಪಂಚೆ ಹಾಕೊಂಡ್ರಿ ಚೆನ್ನಾಗಿ ಕಾಣತ್ತೆ.
ಹಾ, ಪಂಚೆ
ಹ್ಮ್
ಹಾಂ, ಪಂಚಾಗ ಚೆನ್ನಾಗಿದೆ.
ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ.
ಅವ್ ಸುಮ್ನೆ ಹೇಳ್ತಾ ಇರೋದು.
ಹ್ಞೂ
ಪಂಚೆ ಇಲ್ಲ, ಚೆನ್ನಾಗಿ ಕಾಣುತ್ತೆ. ಪ್ಯಾಂಟಿಗೆ ಇದಿಲ್ಲ, ವೈಟ್ ಕಲರ್ ಹಾಕೊಂಡ್ರೆ.
ಇದು ಇದಾಯ್ತಾ ಇಲ್ಲ, ಮ್ಯಾಚ್ ಆಯ್ತಾ ಇಲ್ಲ.
ಹ್ಞೂ ಕೆಳಗಡೆ white colour, brown beige colour ಹಾಕ್ಬೇಕು. ಹ್ಞೂ ರೆಡಿನಾ ಈಗ? ಇವ್ರು ಬಂದಿದ್ದು ಮದುವೆಗೆ ಹೋಗಿ ಗೈಸ್, ಒಂದು ಮದುವೆ ಇದೆ, ಮದುವೆಗೆ ಹೋಗ್ತಾ ಇದ್ದಾರೆ, ಅದಕ್ಕೋಸ್ಕರ ಬಂದಿರೋದು ಮೈಸೂರಿಗೆ. ಹಿಂಗೆ ರೆಡಿಯಾಗಿ ಹೋಗ್ತಾವ್ರೆ ದಂಪತಿಗಳು. ಈಗ ಆಚೆ ಒಂದು ಇನ್ನೂ ಫೋಟೋ ತಗೊಂಡಿದ್ದು ಕೇಳೇ ಇಲ್ಲ.
ತಗೊಳಗ.
ಏ ನಡೀರಿ.
ಹಾಂ, ಫೋಟೋಗ್ರಾಫರ್ಗೆ ಏನಾದ್ರು ಇದ್ದರೆ ಯಾಕೆ ತೆಗಿಸ್ಕೋಬೇಕು.
ನಡ್ರಿ ನಡ್ರಿ, ಆಯಿತು. Ready mummy?
ಹ್ಮ್ ready.
ಹ್ಞೂ.
ಬೈ.
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲಿ ಮಾತ್ರ ನನ್ನ ಜೆರಾಕ್ಸ್ ತೋರಿಸ್ಬಿಡಮ್ಮ ನಂದು.
ಸೇಮು ಜೆರಾಕ್ಸು.
ಹೆಲ್ಮೆಟ್ ಎತ್ಕೊ ಬನ್ನಿ.
ನಿಂದ ಇಲ್ಲಿ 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 ಒಳಗಡೆ ಹೋಗಿದೆ.
ಇಲ್ಲಿ ಹಾಂ, ಅದೇ
ನನ್ ಜಾಸ್ತಿ
ಸೇವ್.
ಜೆರಾಕ್ಸ್ ಮಾತ್ರ.
ಆಯ್ತು, ನಿಮ್ಮದು ಗೋಲ್ಡನ್ ಟೀತ್ ನಮ್ಗೆ ಗೊತ್ತು. ಹೊರಡಿ
ಇವಾಗ ಹೆಲ್ಮೆಟ್ ಕೊಡು.
ಏನು ಕೊಡ್ಬೇಕು?
ಇಲ್ಲಿ ಬಿಡಿ. ಓ ಹೋ ಹೋ, ನಾವು ಜೋಡಿಗೆ ವಯಸ್ಸಾಗಿರೋ ಜೋಡಿಗೆ ಬುಲೆಟ್ ಬುಲೆಟ್ ಕೊಡ್ಕಳ್ತೀವಿ ನಿಮ್ಮ ಅಪ್ಪಗೆ. ಹುಷಾರಾಗಿ ಹೋಗಿ ಬನ್ನಿ. ಇರಿ, ಒಂದು ಫೋಟೋ ತೆಗಿತೀನಿ. ಓ ಇರಿ, ಆಯಿತು, ಹೊಂಟು ಬಿಡ್ಬೇಡಿ. ಓ ನಿನ್ನೆ ಗಗನ ಉಟ್ಕೊಂಡು ಸೀರೆ ಆಲ್ರೆಡಿ ಮಮ್ಮಿ ಉಟ್ಕೊಬಿಟ್ಟೈತೆ. ಗಗನ ಉಟ್ಕೊಂಡು ಸೀರೆ ಆಲ್ರೆಡಿ ಮಮ್ಮಿ.
ಅದಕ್ಕೆ ಹಾಕ್ಬಿಡು.
ಅದಕ್ಕೆ ಅದೇ ಅದೇ ಸೀರೆ ಉಟ್ಕೊಂಡು
ಏ
ಮದುವೆ ಎಲ್ಲ ಹೆಂಗಾಯ್ತು ಮಮ್ಮಿ?
ಚೆನ್ನಾಗಾಯ್ತು, ಊಟ ಚೆನ್ನಾಗಿತ್ತು.
ಊಟ ಚೆನ್ನಾಯ್ತಾ? ಈಗ ಹೊರಡದೇವ ಶೀರುಂಡಿಗೆ.
ಮುಂಚೆ ನೋಡಿ ಹೋಗೋದು ಇಲ್ಲೇ ಇರೋ.
ಶೀರುಂಡಿಗೆ ಹೋಗಿ ದನ ಕುರಿ ಎಲ್ಲ ನೋಡಬೇಕು.
ಹ್ಞೂ
ಮ ಏನು ಕೆಲಸನೇ ಮಾಡೋದು ಅಂತಲ್ಲ ಇತ್ತೀಚೆಗೆ ನೀನು?
ಇಲ್ಲ.
ಏನು ಕೆಲಸನೇ ಮಾಡಲ್ಲ ಮಮ್ಮಿ?
ಹ್ಞೂ, ನನಗಂತೂ ಏನು ಹೆಲ್ಪ್ ಮಾಡಲ್ಲ ನಿಮ್ಮ ಮಮ್ಮಿ.
ಒಬ್ಬರೇ ಸಿಂಗಲ್ ಹ್ಯಾಂಡು.
ಹಂಗಲ್ಲ ಹ್ಯಾಂಡು, ನಾನು ಒಬ್ಬನೇ ಒಂಟಿ ಒಬ್ಬನೇ ಅಲ್ಲಿ ನನ್ನ ಕೆಲಸ ನಾನು ಮಾಡ್ಕೊತೀನಿ. ಏನಿಲ್ಲ, ಮೊಮ್ಮಕ್ಳು ನೋಡ್ಕೊಳ್ಳೋದು, ಮನೆ ಒರ್ಸೋದು.
ಡ್ಯೂಟಿ ಮುಗೀತು, ಹೋಯ್ತಾವ್ರೆ.
ಆಯ್ತಾ ನಮ್ಮೂರ್ಗ?
ಹ್ಞೂ
ಬಂದ್ ನೆನ್ನೆ ಇನ್ನು ಇಷ್ಟೊತ್ತಿಗೆ ಅಲ್ಲಿಂದನೇ ಹೊರಟಿರ್ಲಿಲ್ಲ.
ಹಾಂ,
ಹೊರಟಿರ್ಲಿಲ್ಲ, ಆಗಲೇ ಹೊರಟ್ ಆಗಲೇ ಹೊರಡ್ತಾರೆ.
ಗಂಟ ಅಲ್ಲೇ.
ಬರ್ಕೊಂಡು ಹ್ಞೂ.
ಹ್ಞೂ ಬೇರೆ ನಿಂದು ಪಟ್ಟ ಅಲ್ಲೇ ಸೂಟ್ಕೇಸ್ಗೆ.
ಆಯ್ತು.
ಹ್ಞೂ
ವಾಚ್.
ಹುಷಾರಾಗಿ ಊರು ಸೇರ್ಕೊಳ್ಳಿ. ಹ್ಞೂ ಓಕೆ ಗೈಸ್, ಸೊ ಈ ಬ್ಲಾಗ್ನ ನಾನು ಗಗನ ಎಂಡ್ ಮಾಡ್ತಾಯಿದ್ದೀವಿ.
ಹಿಂದೆ ನಿಂತ್ರೆ ನಾನು ಕಾಣೋದೇ ಇಲ್ಲ.
ಕಾಣಿಸೋದೇ ಇಲ್ಲ.
ಹ್ಮ್
ಅಪ್ಪ ಅಮ್ಮ ಎಲ್ಲ ಹೋದರು ಗೈಸ್. ಸೊ ಈಗ ನಾವಿಬ್ಬರು ಸ್ವಲ್ಪ ಕೆಲಸ ಮೇಲೆ ಹೊರಗಡೆ ಹೋಗ್ತಾಯಿದ್ವಿ.
ಇದಾಗಿತ್ತು ನಮ್ಮ ಫಿಫ್ಟಿ ಕೆ ಸೆಲೆಬ್ರೇಷನ್ ವ್ಲಾಗ್. ಹಂಗೆ ಪೇರೆಂಟ್ಸ್ ಬಂದಿದ್ರು.
ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಬಾಯ್.
ಬಾಯ್.